Students, welcome to business study class. Last class we discussed about the classification of business activities. Alright, today we studied about the objectives of business and business ಅಂತ ಹೇಳ್ತೀವಿ. ಅಂದರೆ ವ್ಯವಹಾರದ ಉದ್ದೇಶಗಳ ಬಗ್ಗೆ ಏನು ಮಾಡ್ತೀವಿ ನಾವು ಇವತ್ತು ಕಲಿತೀವಿ. ಹೌದ್ರಿ? ಇಲ್ಲೇನು ಮಾಡ್ತೀವಿ, ಪ್ರತಿಯೊಂದು ವ್ಯವಹಾರ ಕೂಡ ಏನ್ರಿ ಒಂದು ಉದ್ದೇಶದಿಂದ ಏನಾಗುತ್ತೆ, ಪ್ರಾರಂಭ ಆಗುತ್ತೆ. ಹೌದ್ರಿ? ಅಲ್ಲಿರ್ತಕ್ಕಂಥ ಉದ್ದೇಶ ಏನಾಗಿರ್ತೈತಿ, ಲಾಭ ಗಳಿಸೋದಾಗಿರ್ಬೋದು. ಹೌದ್ರಿ? ಕೆಲವೊಂದು ಏನ್ರಿ ನಿರ್ದಿಷ್ಟ ಉದ್ದೇಶಗಳನ್ನು ಸಾಧಿಸಲು ಏನಾಗುತ್ತೆ, ಅದು ನಿರ್ದೇಶಿತವಾಗಿರ್ತದೆ. ಈ ಫಾರ್ ಎಕ್ಸಾಂಪಲ್ ನಾವೀಗ ಓದಾಕತ್ತೀವಿ ಅಂತಂದ್ರೆ ಹಲವಾರು ಉದ್ದೇಶಗಳನ್ನು ಇಟ್ಕೊಂಡು ಹೋಗ್ತೀವಿ. ಮುಂದೊಂದು ಒಳ್ಳೆಯ ನೌಕರಿ ಗಳಿಸ್ಬೇಕು ಅಥವಾ ಒಂದು ಉತ್ತಮ ಕೋರ್ಸ್ ಮಾಡಬೇಕು. ಅದೇ ರೀತಿಯಿಂದ ಏನು ಮಾಡ್ತೀವಿ ರೀ, ವ್ಯವಹಾರವನ್ನು ಪ್ರಾರಂಭ ಮಾಡೋಕ್ಕೂ ಕೂಡ ಏನು ರೀ ಹಲವಾರು ರೀತಿಯಾಗಿರ್ತಕ್ಕಂಥ ಉದ್ದೇಶಗಳಿರ್ತಾವೆ ಅಂತೇಳಿ ಹೇಳ್ತಾನೆ. ಹೌದ್ರಿ? ಅದಕ್ಕೆ ಏನು ಮಾಡ್ತೀವಿ, ಇದನ್ನು ಆಬ್ಜೆಕ್ಟಿವ್ಸ್ ಆಫ್ ಬಿಸ್ನೆಸ್ ಅಂತ ಹೇಳ್ತೀವಿ. ಹೌದ್ರಿ? ಆ್ಯಂಡ್ ಆಬ್ಜೆಕ್ಟಿವ್ is the ಏನ್ರಿ ಸ್ಟಾರ್ಟಿಂಗ್ ಪಾಯಿಂಟ್ ಆಫ್ ಬಿಸ್ನೆಸ್ ಅಂತ ಹೇಳ್ತೀವಿ. ಹೌದ್ರಿ? ಎವ್ರಿ ಬಿಸ್ನೆಸ್ ಏನ್ರಿ directed to the achievement of ಏನ್ರಿ ಸರ್ಟನ್ ಆಬ್ಜೆಕ್ಟಿವ್ಸ್, ಅಂದರೆ ಕೆಲವೊಂದಿಷ್ಟು ಉದ್ದೇಶಗಳನ್ನು ಈಡೇರ್ಸೋಕ್ಕಾಗಿಯೇ ಇರ್ತೈತಿ ಅಂತ ಹೇಳ್ತಾನೆ. ಹೌದಾ? Which refer to all that business people want to get ಏನ್ರಿ ರಿಟರ್ನ್, ಅಂದರೆ ಪ್ರತಿಫಲವನ್ನು ಪಡೆಯೋದಕ್ಕೋಸ್ಕರ ಏನು ಮಾಡ್ತಾರೆ, ಬಿಸ್ನೆಸ್ಗಳನ್ನು ಮಾಡ್ತಾರೆ ಅಂತ ಹೇಳ್ತಾನೆ. ಹೌದ್ರಿ? It is generally believed that business activities carried only for a profit. ಹೌದಾ? ಲಾಭದ ಉದ್ದೇಶಕ್ಕಾಗಿಯೂ ಕೂಡ ಏನು ಮಾಡ್ತೀವಿ, ಇವನ್ನ ವ್ಯವಹಾರ ಚಟುವಟಿಕೆಯನ್ನು ಲಾಭಕ್ಕೆ ಮಾತ್ರ ಏನು ಮಾಡೋಕ್ಕಾಗತ್ತೆ ರೀ, ನಡ್ಸೋಕ್ಕಾಗುತ್ತೆ. ಲಾಭದ ಉದ್ದೇಶಕ್ಕಾಗಿ ಏನು ಮಾಡೋಕೆ ಇವನ್ನ ನಡೆಸ್ತಕ್ಕಂಥದ್ದು. ಹೌದಾ? ಇದರ ನಂತರ ನೋಡಿರಿ, objectives is produce and distribute goods or service for a profit. ಹೌದ್ರಿ? ಅಲ್ಲಿರ್ತಕ್ಕಂಥ ವಸ್ತುಗಳನ್ನು ಉತ್ಪಾದನೆ ಮಾಡೋದು, ಅವುಗಳನ್ನು ಮಾರಾಟ ಮಾಡೋದು, ಅದರಿಂದ ಬರ್ತಕ್ಕಂಥ ಲಾಭವನ್ನು ಪಡಿತಕ್ಕಂಥದ್ದು. ಹೌದಾ? ಈ ರೀತಿ ಏನು ಮಾಡ್ತೀವಿ ರೀ, ಉದ್ದೇಶಗಳನ್ನು ಪಡ್ಕೋತೀವಿ. ಹೌದಾ? ಇದರ ನಂತರ ಇಲ್ಲೇನು ಮಾಡ್ತೀವಿ ಅಂತಂದ್ರೆ ನೋಡಿರಿ, ಇಲ್ಲೇನು ಮಾಡ್ತೀರಿ, ತನ್ನದೇ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಏನು ರೀ ಹಲವಾರು ರೀತಿಯಾಗಿರ್ತಕ್ಕಂಥ ಉದ್ದೇಶಗಳನ್ನು ಹೊಂದಿರ್ತೈತಿ. ಅದರ ನಂತರ ಬರ್ತಕ್ಕಂಥದ್ದು ನೋಡಿರಿ, ಇಲ್ಲೇ ಸಾಮಾನ್ಯವಾಗಿ ನೋಡಿದ್ವಿ ಅಂತಂದ್ರೆ ಇದು ವ್ಯವಹಾರಸ್ಥರಿಗೆ ಆದಾಯದ ಮೂಲವಾಗಿದೆ. ಹೌದ್ರಿ? ಸೋರ್ಸ್ ಆಫ್ ಏನ್ರಿ ಬಿಸ್ನೆಸ್ ಪರ್ಸನ್ಸ್ ಅಂತ ಹೇಳ್ತೀವಿ. ಆದಾಯ ವ್ಯವಸ್ಥರಿಗೆ ಏನ್ರಿ ವ್ಯವಹಾರಸ್ಥರಿಗೆ ಏನಾಗುತ್ತದೆ, ಆದಾಯದ ಮೂಲವಾಗಿದೆ. ಈ ಫಾರ್ ಎಕ್ಸಾಂಪಲ್ ದುಡಿತಕ್ಕಂಥ ಕಾರ್ಮಿಕ ವರ್ಗಕ್ಕೆ ಅಲ್ಲೇನ್ರಿ ಕೂಲಿ ಅಂತಕ್ಕಂಥದ್ದು ಏನ್ರಿ ಆದಾಯ ಮೂಲ. ಅದೇನ್ರಿ ಯಾವ್ದಾದ್ರು ನೌಕರಿ ಮಾಡ್ತಿದ್ವಿ ಅಂತಂದ್ರೆ ಸ್ಯಾಲ್ರಿ ಏನಾಗುತ್ತೆ ಇಲ್ಲೇ ಆದಾಯದ ಮೂಲ. ಅದೇ ರೀತಿ ಏನ್ರಿ ಇಲ್ಲೇ ವ್ಯವಹಾರಸ್ಥರಿಗೆ ಏನಾಗುತ್ತೆ ಆದಾಯದ ಮೂಲ ಅಂತ ಐತಿ. ವ್ಯವಹಾರದ ವಿಸ್ತರಣಾ ಅವಶ್ಯಕತೆಗಳನ್ನು ಪೂರೈಸುವ ಹಣಕಾಸಿನ ಮೂಲವಾಗಿದೆ. ನಮ್ಮ ವ್ಯವಹಾರಕ್ಕೆ ವಿಸ್ತರಣೆ ಮಾಡೋದು ಅಂದ್ರೆ ಸಣ್ಣ ಪ್ರಮಾಣದಲ್ಲಿರ್ತಕ್ಕಂಥದ್ದನ್ನು ದೊಡ್ಡ ಪ್ರಮಾಣದಲ್ಲಿ ಏನು ಮಾಡೋದ್ರಿ, ಬಳಸ್ಕೊಂಡು ಹೋಗೋದು. ಹೌದ್ರಿ? ಅವುಗಳನ್ನು ಕೂಡ ಏನು ಕರಿತೀವಿ ನಾವಿಲ್ಲೇ ಏನ್ರಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣಕಾಸಿನ ವ್ಯವಸ್ಥೆ ಅಂದ್ರೆ ಫೈನಾನ್ಷಿಯಲ್ ಸಪೋರ್ಟನ್ನು ಇದು ಯಾವ್ದು ಮಾಡುತ್ತಿರಲೇ ಇಲ್ಲಿರ್ತಕ್ಕಂಥ ವ್ಯವಹಾರ ಮಾಡುತ್ತೆ ಅಂತ ಹೇಳ್ತಾನೆ. ಹೌದ್ರಿ? ಇದ್ರ ನಂತರ ವ್ಯವಹಾರದ ಕಾರ್ಯದಕ್ಷತೆಯನ್ನು ಸೂಚಿಸುತ್ತದೆ. ಕಾರ್ಯದಕ್ಷತೆ ಅಂದರೆ ಕೊಟ್ಟಿರ್ತಕ್ಕಂಥ ಕೆಲಸಗಳನ್ನು ಏನ್ರಿ ಮಾಡ್ತಕ್ಕಂಥ ಕೆಲಸಗಳನ್ನು ಪರಿಪೂರ್ಣ ಮುಗಿಸಿದಾರೋ ಇಲ್ಲೋ ಅನ್ನೋದು ಕೂಡ ಏನಾಗುತ್ತೆ ರೀ ಕನ್ಸಿಡರ್ ಆಗುತ್ತೆ. ಲಾಭ ಗಳಿಕೆಯು ವ್ಯವಹಾರದ ಸಾರ್ವಜನಿಕ ಉಪಯುಕ್ತತೆಗೆ ನೀಡಿದ ಸಮಾಜದ ಸಮ್ಮತಿ ಎಂದು ಏನು ಮಾಡೋದ್ರಲ್ಲಿ ಪರಿಗಣಿಸ್ಬೋದು. ಇದು ವ್ಯವಹಾರ ಸಂಸ್ಥೆಯ ಕೀರ್ತಿ ಮೌಲ್ಯವನ್ನು ಏನು ಮಾಡ್ತಿರೋದು ಹೆಚ್ಚಿಸುತ್ತದೆ ಅಂತ ಹೇಳ್ತಾನೆ. ಅರ್ಥ ಆಗುತ್ತೆ ಹಂಗಾರೆ?
ಇದರ ನಂತರನೂ ಕೂಡ ಏನು ಮಾಡ್ತೀವಿ ನೋಡಿರಿ, ಕೀರ್ತಿ ಮೌಲ್ಯ ಅಂತಂದ್ರೆ ಗುಡ್ will ಅಂತ ಕರಿತೀವಿ. ಅವ್ರಿ ಒಂದು ಸಂಸ್ಥೆ ಯಾವಾಗಿಂದ ಬೆಳೆದು ಬಂದೈತಿ. ಈ ಫಾರ್ ಎಕ್ಸಾಂಪಲ್ ನಾನು ಇವತ್ತು 2020ರಲ್ಲಿ ಬಿಸ್ನೆಸ್ ಪ್ರಾರಂಭ ಮಾಡ್ತೀನಿ ಅಂತಂದ್ರೆ 2025ರಲ್ಲಿ ಅಂದ್ರೆ 5 ವರ್ಷಗಳ ನಂತರ ಅದರ ಕೀರ್ತಿ ಮೌಲ್ಯ ಎಷ್ಟಿರ್ಬೋದು, ನಾವು ಎಷ್ಟರ ಮಟ್ಟಿಗೆ ಬೆಳೆದಿರ್ತೀವಿ, ಅವ್ರಿ ಬೆಳವಣಿಗೆಯನ್ನು ಹೊಂದಿರ್ತೀವಿ, ಗ್ರೋತ್ ಅಂತ ಹೇಳ್ತೀವಿ. ಹೌದಾ? ಈ ರೀತಿಯಾಗಿರ್ತಕ್ಕಂಥವುಗಳನ್ನು ಪಡಿತಕ್ಕಂಥದ್ದು. ಇದರ ನಂತರ ಇಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥದ್ದು ವ್ಯವಹಾರದ ವಿವಿಧ ಉದ್ದೇಶಗಳು ಅಂದ್ರೆ ಏನ್ರಿ, ಮಲ್ಟಿಪಲ್ ಆಬ್ಜೆಕ್ಟಿವ್ಸ್ ಆಫ್ ಬಿಸ್ನೆಸ್ ಅಂತ ಹೇಳ್ತೀವಿ. ಹೌದಾ? ಮಲ್ಟಿಪಲ್ ಆಬ್ಜೆಕ್ಟಿವ್ಸ್ ಆಫ್ ಬಿಸ್ನೆಸ್ ಅಂತ ಹೇಳ್ತೀವಿ. ಕಂಟಿನ್ಯೂಸ್ ಇನ್ಕ್ರೀಸ್ ಇನ್ the ಏನ್ರಿ profits of any enterprise is possible to only through the performing useful service to service. ಯಾವಾಗ ಸಮಾಜಕ್ಕೆ ಏನ್ರಿ ಅಭ್ಯುದಯ ಮೇಲೆ ಕ್ಷೇತ್ರಗಳೇನ್ರಿ ಭಾಳ ಪ್ರೇಮಗಳನ್ನಾಗಿ ಪಡಿತಕ್ಕಂಥದ್ದು. ಯಾವಾಗ ಏನು ಮಾಡ್ತೀರಿ, ಇಲ್ಲಿರ್ತಕ್ಕಂಥ ವ್ಯವಹಾರ ಸಂಸ್ಥೆ ಪ್ರಾಡಕ್ಟ್ಗಳ ಸೇವೆಯನ್ನು ಜನರಿಗೆ ಅಥವಾ ಗ್ರಾಹಕರಿಗೆ ಒಳ್ಳೆ ರೀತಿ ಕೊಡ್ತಾರೆ, ಆವಾಗ ಅವುಗಳನ್ನು ಈಡೇರಿಸ್ಬೇಕಾಗುತ್ತೆ ಅಂತ ಹೇಳ್ತಾನೆ. ಅರ್ಥ ಆಗತ್ತೆ ಹಂಗಾರೆ? ಇದ್ರ ನಂತರ ಇನ್ ಫ್ಯಾಕ್ಟ್ ಏನ್ರಿ, objectives are needed in every area that influence the survival and prosperity ಅಂತ ಹೇಳ್ತೀವಿ. ಅಲ್ಲಿರ್ತಕ್ಕಂಥ ವ್ಯವಹಾರ ಸಂಸ್ಥೆ ಅಸ್ತಿತ್ವದಲ್ಲಿರಬೇಕು, ಅದನ್ನು ನಡೆಸಬೇಕಾಗಿತ್ತು ಅಂತಂದ್ರೆ ಏನ್ರಿ ವ್ಯವಹಾರದ ವಿವಿಧ ಉದ್ದೇಶಗಳು ಬೇಕೇ ಬೇಕು. ಅದಕ್ಕೆ ಏನು ಮಾಡ್ತೀವಿ ರೀ, ಮಾರುಕಟ್ಟೆಯ ನೆಲೆ ಅಂತ ಕರಿತೀವಿ, ಅಂದ್ರೆ ಮಾರ್ಕೆಟ್ ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಿ. ಹೌದ್ರಿ? ಇಲ್ಲೇ ಮಾರ್ಕೆಟ್ ಸ್ಟ್ಯಾಂಡಿಂಗ್ ಅಂತಂತಂದ್ರೆ ನೋಡಿರಿ, market standing refers to the position of enterprises. ಅಂದರೆ ಯಾವ ಅಸ್ತಿತ್ವದೊಳಗೆ ಅಥವಾ ಯಾವ ಮಟ್ಟದೊಳಗೆ ಬಿಸ್ನೆಸ್ ಐತಿ ಅನ್ನೋದನ್ನು. ಅವ್ರಿ a business enterprise must aim ಏನ್ರಿ standing on a strong footing in the ಏನ್ರಿ terms of offering competitive products to its ಏನ್ರಿ ಕಸ್ಟಮರ್ಸ್. ತನ್ನ ಇರ್ತಕ್ಕಂಥ ಕಸ್ಟಮರ್ಗೆ ಅಥವಾ ಗ್ರಾಹಕರಿಗೆ ಏನು ಮಾಡೋಕ್ಕಾಗುತ್ತದ, ನಿಗದಿತ ಮಟ್ಟದಲ್ಲಿ ವಸ್ತುಗಳನ್ನು ಸೇವೆಗಳನ್ನು ನೀಡ್ತಕ್ಕಂಥದ್ದು. ಇದ್ರ ಎದ್ರ ಮುಖಾಂತರ ಆಗುತ್ತೆ ಅದು ಮಾರುಕಟ್ಟೆಯ ನೆಲೆ. ಅದನ್ನೇನು ಕರಿತೀರಿ, ಮಾರ್ಕೆಟ್ ಸ್ಟ್ಯಾಂಡಿಂಗ್. ಈ ಫಾರ್ ಎಕ್ಸಾಂಪಲ್ ನಾವು ಯಾವುದಾದ್ರೂ ಕಿರಾಣಿ ಅಂಗಡಿ ನೋಡಿದ್ವಿ ಅಂತಂದ್ರೆ ಇದು 10 ವರ್ಷದಿಂದ ಅದ, 15 ವರ್ಷದಿಂದ ಅದ, ಜನರಿಗೆ ಸೇವೆಗಳನ್ನು ಅಥವಾ ಪ್ರಾಡಕ್ಟ್ಗಳನ್ನು ನೀಡಕತ್ತೈತಿ, ಒಳ್ಳೆ ಸೇವೆ ನೀಡಕತ್ತೈತಿ ಅಂತ ಹೇಳ್ತೀವಿ. ಅದನ್ನೇನು ಹೇಳ್ತೀವಿ ನಾವಿಲ್ಲೇ ಮಾರ್ಕೆಟ್ ಸ್ಟ್ಯಾಂಡಿಂಗ್ ಅಂತ ಹೇಳ್ತೀವಿ. ಅದನ್ನ ಏನು ರೀ ನಮ್ಮ ಆಡೋಸೊಳಗೆ ಮಾರ್ಕೆಟ್ ಕುಂದಿರ್ಸೋದು ಅಂತ ಹೇಳ್ತೀವಿ. ಹೌದಾ? ಈ ರೀತಿ ಅವುಗಳನ್ನು ಕಲಿತಕ್ಕಂಥದ್ದು. ಅರ್ಥ ಆಗತ್ತೆ ಹಂಗಾರೆ? ನೋಡಿರಿ, ಪ್ರತಿಸ್ಪರ್ಧಿಗಳಿಗೆ ಸಂಬಂಧಿಸಿದಂತೆ ವ್ಯವಹಾರ ಸಂಸ್ಥೆ ಹೊಂದಿರುವ ಏನ್ರಿ ನೆಲೆಯು ಅದರ ಮಾರುಕಟ್ಟೆ ಸ್ಥಾನಮಾನ ಮತ್ತು ಅದರ ಮನ್ನಣೆ ಆಗಿದೆ ಅಂತ ಹೇಳ್ತಾನೆ. ವ್ಯವಹಾರ ಸಂಸ್ಥೆಯು ತನ್ನ ಗ್ರಾಹಕರಿಗೆ ತೃಪ್ತಿ ತರುವ ಪೈಪೋಟಿಯಲ್ಲಿ ಸರಕುಗಳನ್ನು ಒದಗಿಸುವ ಮೂಲಕ ಮಾರುಕಟ್ಟೆಯಲ್ಲಿ ಸ್ಥಿರವಾಗಿ ನೆಲೆಗೊಳ್ಳಲು ಪ್ರಯತ್ನಿಸಬೇಕು. ಹೌದಾ? ಇದಕ್ಕೇನು ಹೇಳ್ತೀರಿ, ಮಾರುಕಟ್ಟೆಯ ನೆಲೆ ಅಂತ ಹೇಳ್ತೀವಿ. ಇದರ ನಂತರ ಆವಿಷ್ಕಾರ ಅಂತ ಬರ್ತೈತಿ. ಆವಿಷ್ಕಾರ ಅಂತಂದ್ರೆ ಇನೋವೇಷನ್ಸ್ ಅಂತ ಹೇಳ್ತೀವಿ. ಇನೋವೇಷನ್ಸ್ is nothing but ಏನ್ರಿ, innovations is the introduction of new ideas ಅಂದ್ರೆ ಹೊಸ ಉಪಾಯಗಳನ್ನು ಅಥವಾ ಏನ್ರಿ ಇಲ್ಲೇನು ಮಾಡ್ತೀವಿ? New ideas or a methods in the way of something is done or a made. ಅಂದ್ರೆ ಏನು ಮಾಡ್ತೀರಿ ಇಲ್ಲಿ? ಅಲ್ಲಿರ್ತಕ್ಕಂಥ ಆವಿಷ್ಕಾರ ಅಂತಂದ್ರೆ ರೀ, ಯಾವುದಾದ್ರೂ ಒಂದು ಕಾರ್ಯ ಮಾಡುವಾಗ ಹೊಸ ಕಲ್ಪನೆ ಅಥವಾ ವಿಧಾನಗಳನ್ನು ಅಳವಡಿಸಿಕೊಳ್ಳುವುದಾಗಿದೆ. ಹೌದಾ? ಈ ಫಾರ್ ಎಕ್ಸಾಂಪಲ್ ಇಲ್ಲೇನು ರೀ ಆವಿಷ್ಕಾರ ಅಥವಾ ಇನೋವೇಷನ್ ಅಂತಂದ್ರೆ, ಈಗ ನಿಮ್ಗೇನು ಆನ್ಲೈನ್ ಕ್ಲಾಸ್ಗಳನ್ನು ಮಾಡಕತ್ತೀವಲ್ಲ, ಅದನ್ನು ಇನೋವೇಷನ್ಸ್ ಅಂತ ಹೇಳ್ಬೋದು. ನಾವು ನಾರ್ಮಲಾಗಿ ಬಂದಿದ್ವಿ ಅಂತಂದ್ರೆ ನೀವು ಎಲ್ಲರಿ ಕ್ಲಾಸಿಗೆ ಬರ್ತಿದ್ರಿ, ಬೋರ್ಡ್ ಮೇಲೆ ಬರೀತಿದ್ವಿ, ನೋಡ್ತಿದ್ರಿ, ಪಾಠ ಕೇಳ್ತಿದ್ರಿ. ಈಗ ನೀವು ಮನೇಲೇ ಇರ್ತೀರಿ, ನಾವೇನು ಮಾಡ್ತೀವಿ, ಆನ್ಲೈನ್ ಮುಖಾಂತರ ನೀವು ಪಾಠ ಬೋಧನೆಗಳನ್ನು ಮಾಡಕತ್ತೀವಿ. ಇದಕ್ಕೇನು ಕರಿತೀರಿ? ಆವಿಷ್ಕಾರ ಅಥವಾ ಇನೋವೇಷನ್ಸ್ ಅಂತ ಹೇಳ್ತೀವಿ. ಅರ್ಥ ಆಗುತ್ತೆ ಹೆಂಗಾರ? ನೋಡಿರಿ, ಇಲ್ಲೇನು ಮಾಡ್ತೀವಿ, ಎರಡು ಬಗೆಯ ಆವಿಷ್ಕಾರಗಳು. ಒಂದು ಎದ್ರೊಳಗೆ ರೀ, ಸರಕು ಮತ್ತು ಸೇವೆಗಳಲ್ಲಿ ಆವಿಷ್ಕಾರ ಅವ್ರಿ. ಅದರ ನಂತರ ಎರಡನೇದು ಸರಕು ಮತ್ತು ಸೇವೆಗಳ ಸರಬರಾಜಿನಲ್ಲಿ ಅಗತ್ಯವಿರುವ ಅನೇಕ ಕೌಶಲ್ಯಗಳ ಮತ್ತು ಚಟುವಟಿಕೆಗಳ ಆವಿಷ್ಕಾರ ಅಂತ ಹೇಳ್ತೀವಿ. ಈ ಫಾರ್ ಎಕ್ಸಾಂಪಲ್ ನಾವು ಯಾವುದಾದ್ರೂ ಅಂಗಡಿಯಿಂದ ಏನು ಮಾಡಿದ್ವಿ, TV ತೊಗೊಂಬಂದಿದ್ವಿ ಅಂತಂದ್ರೆ, ಈಗ ಎಲ್ಲ TV ಕಂಪ್ನಿಯವ್ರು ಏನು ಮಾಡ್ತಾರೆ, ತಾವು ಬಂದು ಏನು ಮಾಡ್ತಾರೆ, ಅವುಗಳನ್ನು ಫಿಕ್ಸ್ ಮಾಡಿ ಕೊಡ್ತಕ್ಕಂಥದ್ದು. ಅದೇನು ರೀ, ಅವ್ರ ವಸ್ತುಗಳನ್ನು ಕೊಟ್ಟಾದ ನಂತರನೂ ಕೂಡ ನಿಮ್ಗೆ ಏನು ಮಾಡ್ತಾರೆ, ಸೇವೆಗಳನ್ನು ನೀಡ್ತಾರೆ. ಅದ್ರ ನಂತರ ವ್ಯಾರಂಟಿ ಅನ್ನೋದು ಏನು ಮಾಡ್ತಾರೆ, ಮೊದಲೆಲ್ಲ 1 ವರ್ಷ ಬರ್ತಿದ್ವು, ಈಗ 2 ವರ್ಷ ಮಾಡ್ತಾರೆ, 3 ವರ್ಷ ಮಾಡ್ತಾರೆ. ಅವ್ರಿಗೆ ಸೇವೆಯನ್ನು ಏನು ಮಾಡ್ತಾರೆ, ಆ ಪ್ರಾಡಕ್ಟ್ ಕೊಟ್ಟ ನಂತರವೂ ಕೂಡ ಏನು ರೀ ಸೇವೆಗಳನ್ನು ಕೊಡ್ತಕ್ಕಂಥದ್ದು. ಅದಕ್ಕೆ ಅದನ್ನೇನು ಕೇಳ್ತೀರಿ, ಅಲ್ಲಿರ್ತಕ್ಕಂಥ ಸರಕು ಅಥವಾ ಸೇವೆಗಳಲ್ಲಿ ಏನು ರೀ ವಿಭಿನ್ನವಾಗಿ ವಿಚಾರ ಮಾಡೋದು ಅಥವಾ ಆವಿಷ್ಕರಿಸ್ತಕ್ಕಂಥದ್ದು. ಈಗ ಆನ್ಲೈನ್ ಪ್ರಾಡಕ್ಟ್ಗಳನ್ನು ತೊಗೋತೀವಿ ಅವ್ರಿಗೆ, ಅವ್ರ ಪ್ಯಾಕಿಂಗ್ ಸಿಸ್ಟಮ್ಗಳು ಒಬ್ರಿಗಿಂತ ಒಬ್ರು ಏನು ರೀ ಡಿಫ್ರೆಂಟ್ ಇರ್ತಾವೆ. ಹೌದಾ? ಈ ರೀತಿಯಾಗಿ ಇದರ ನಂತರ ಬರ್ತಕ್ಕಂಥದ್ದು ಯಾವ ರೀ, ಉತ್ಪಾದಕತೆ ಅಥವಾ ಪ್ರೊಡಕ್ಟಿವಿಟಿ ಅಂತ ಹೇಳ್ತೀವಿ. ಪ್ರೊಡಕ್ಟಿವಿಟಿ ಮೀನ್ಸ್ ಏನು ರೀ, ಇಲ್ಲಿರ್ತಕ್ಕಂಥ ಪ್ರಾಡಕ್ಟ್ಗಳು ಏನು ಮಾಡ್ತಾವೆ ಅಂತಂದ್ರೆ, ಪ್ರೊಡಕ್ಟಿವಿಟಿ ಏನ್ರಿ calculated by comparing the value of ಏನ್ರಿ outputs with the value of inputs. ಹೌದ್ರಿ? It is used measures of ಏನ್ರಿ efficiency in order to ensures continuous survival and progress. Every enterprise must aim that greater productivity by the best of use of ಏನ್ರಿ ಅವೈಲಬಲ್ ರಿಸೋರ್ಸ್ ಅಂತ ಹೇಳ್ತೀವಿ. ಅರ್ಥ ಆಗುತ್ತೆ ಹಂಗಾರೆ? ಇದ್ರ ಮುಖಾಂತರ ಏನು ಮಾಡ್ತಾರೆ, ಪ್ರೊಡಕ್ಟಿವಿಟಿ ಉತ್ಪಾದಕತೆಯನ್ನು ಕಚ್ಚಾ ವಸ್ತುಗಳ ಮೌಲ್ಯವನ್ನು ಸಿದ್ಧ ವಸ್ತುಗಳ ಮೌಲ್ಯದೊಂದಿಗೆ ಏನು ಮಾಡ್ತಾರೆ, ಹೋಲಿಕೆ ಮಾಡ್ತಕ್ಕಂಥದ್ದು. ಹೌದ್ರಿ? ಇದನ್ನು ದಕ್ಷತೆಯ ಅಳತೆಗೋಲಾಗಿ ಬಳಸಲಾಗುತ್ತದೆ. ಪ್ರತಿಯೊಂದು ಸಂಸ್ಥೆಯು ನಿರಂತರ ಅಸ್ತಿತ್ವ ಮತ್ತು ಪ್ರಗತಿಯನ್ನು ಏನು ಮಾಡ್ತಾರೆ, ಖಚಿತಪಡಿಸಿಕೊಳ್ಳಲು ಸಾಧ್ಯವಾಗುತ್ತೆ. ಅವ್ರಿ ಹೆಚ್ಚಿನ ಮೂಲಕ ಉತ್ಪಾದಕೆಯನ್ನು ಉತ್ಪಾದಿಸಬೇಕು. ಈ ಫಾರ್ ಎಕ್ಸಾಂಪಲ್ ನಾವು ಚಿಪ್ಸ್ಗಳನ್ನು ಬಳಸ್ತೀವಿ ಅವ್ರಿ ಮಾರ್ಕೆಟ್ಗಳಲ್ಲಿ. ಅದೇನು ಮಾಡ್ತೀರಿ, ಹೋಮ್ ಮೇಡ್ ಮನೆಗೆ ಮಾಡಿ ಕರೆದು ಮಾರಾಟ ಮಾಡಿದ್ರೆ ಒಂದು ಸ್ಯಾಂಪಲ್ ಏನು ಮಾಡ್ತೀರಿ, ಪ್ಲಾಸ್ಟಿಕ್ ಒಳಗೆ ಹಾಕಿ ಏನು ಮಾಡ್ತೀವಿ, ಅದನ್ನು ಸುಟ್ಟು ಏನು ಮಾಡ್ತೀವಿ, ಮಾರ್ಕೆಟಿಗೆ ಕೊಡ್ತೀವಿ, ನಾರ್ಮಲ್ ಮಾರ್ಕೆಟಿಗೆ. ಅದೇ ಈಗ ಅಮೇರಿಕನ್ ಲೇಸ್ ಅಂತ ಬರ್ತಾವೆ, ಇನ್ನೂ ಹಲವಾರು ರೀತಿಯಾಗಿರ್ತಕ್ಕಂಥ ಕಂಪ್ನಿ ಲೇಸ್ಗಳು ಬರ್ತಾವೆ. ಅವುಗಳ ಪ್ರೊಡಕ್ಟಿವಿಟಿ ಹೆಂಗಿರ್ತೈತಿ ಹೌದ್ರಿ, ಅವುಗಳ ಪ್ಯಾಕಿಂಗ್ ಸಿಸ್ಟಮ್ ಹೆಂಗಿರ್ತೈತಿ ಹೌದ್ರಿ, ಅವುಗಳನ್ನು ಯಾವ ರೀತಿ ತಯಾರು ಮಾಡ್ತಾರೆ ಅನ್ನೋದ್ರ ಬಗ್ಗೆಯೂ ಕೂಡ ತಿಳ್ಕೊತೀವಿ. ಅರ್ಥ ಆಗತ್ತೆ ರೀ? ಇದರ ನಂತರ ಭೌತಿಕ ಮತ್ತು ಹಣಕಾಸಿನ ಸಂಪನ್ಮೂಲಗಳು.
ಅಂದರೆ ರೀ ಫಿಸಿಕಲ್ ಆ್ಯಂಡ್ ಫೈನಾನ್ಸಿಯಲ್ ರಿಸೋರ್ಸಸ್ ಅಂತ ಹೇಳ್ತೀವಿ. ಯಾವುದೇ ವ್ಯವಹಾರವು ಗ್ರಾಹಕರಿಗೆ ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸಿ ಮಾರಾಟ ಮಾಡಲು ಸ್ಥಾವರ ಅಂದ್ರೆ ಪ್ಲಾಂಟ್ಸ್ ಅಂತ ಹೇಳ್ತೀವಿ, ಯಂತ್ರೋಪಕರಣ, ಮಷಿನರೀಸ್, ಕಚೇರಿ ಅವ್ರಿ ಅಲ್ಲಿರ್ತಕ್ಕಂಥ ಆಫೀಸ್ ಆಗಿರ್ಬೋದು, ಕಟ್ಟಡ ಮುಂತಾದ ಭೌತಿಕ ಸಂಪನ್ಮೂಲಗಳು ಮತ್ತು ಹಣಕಾಸಿನ ಸಂಪನ್ಮೂಲಗಳನ್ನು ಬಯಸುತ್ತದೆ ಅಂತ ಫಿಸಿಕಲ್ ಆ್ಯಂಡ್ ಏನ್ರಿ ಫೈನಾನ್ಸಿಯಲ್ ರಿಸೋರ್ಸಸ್ ಅಂತ ಹೇಳ್ತೀವಿ. ಹೌದಾ? ವ್ಯವಹಾರ ಸಂಸ್ಥೆಯು ತನ್ನ ಅಗತ್ಯಗಳಿಗೆ ತಕ್ಕಂತೆ ಈ ಸಂಪನ್ಮೂಲಗಳನ್ನು ಪಡೆದು ದಕ್ಷತೆಯಿಂದ ಏನು ಮಾಡೋಕ್ಕಾಗುತ್ತೆ, ಅದು ಬಳಕೆ ಮಾಡುವ ಗುರಿಯನ್ನು ಹೊಂದಬೇಕು. ಯಾವಾಗೇನ್ರಿ ಯಂತ್ರೋಪಕರಣಗಳು ಬೇಕು, ಸ್ಥಾವರಗಳು ಬೇಕು, ಇವೆಲ್ಲಾರ್ದೇನ್ರಿ ಬಿಸ್ನೆಸ್ಗಳು ನಡೆಯಂಗಿಲ್ಲ. ಈ ಫಾರ್ ಎಕ್ಸಾಂಪಲ್ ಎಸ್ಪೆಷಲಿ ಕೈಗಾರಿಕೆಗಳು ನಡಿಬೇಕಾಗಿತ್ತು ಅಂತಂದ್ರೆ ಏನ್ರಿ ಪ್ಲಾಂಟ್ಸ್ಗಳು ಬೇಕು, ಮಷಿನರಿಗಳು ಬೇಕು, ಅದಕ್ಕಾಗಿ ಒಂದು ಏನು ಬೇಕು ರೀ ಕಚೇರಿನೂ ಬೇಕು. ಹೌದಾ? ಕಟ್ಟಡಗಳು ಬೇಕು, ಭೌತಿಕ ಸಂಪನ್ಮೂಲಗಳಂತ ಹೇಳ್ತೀವಿ. ಅದ್ರ ಜೊತೆಗೆ ಏನು ರೀ ಹಣಕಾಸಿನ ಸಂಪನ್ಮೂಲತೆಯೂ ಕೂಡ ಬೇಕು. ಹೌದಾ? ಇವುಗಳನ್ನು ಏನು ಮಾಡ್ತೀವಿ ಇಲ್ಲೇ ಪಡಿತಕ್ಕಂಥದ್ದು. ಇದರ ನಂತರ ಬರ್ತಕ್ಕಂಥದ್ದು ಲಾಭ ಗಳಿಸುವುದು, ಅರ್ನಿಂಗ್ ಪ್ರಾಫಿಟ್ಸ್ ಅಂತ ಹೇಳ್ತೀವಿ. ಅರ್ನಿಂಗ್ ಪ್ರಾಫಿಟ್ಸ್ ಅಂತಂದ್ರೆ one of the objectives of ಏನ್ರಿ business is to earn profits on the capital employed. ಅವ್ರಿ ನಾವೇನು ಕ್ಯಾಪಿಟಲ್ ಅಥವಾ ಬಂಡವಾಳವನ್ನು ಹಾಕಿರ್ತೀವಿ ಅದ್ರ ಮೇಲೆ ತೆಗಿತಕ್ಕಂಥ ಲಾಭ ಅಂತ ಹೇಳ್ತಾನೆ. ಹೌದ್ರಿ? ಇದರ ನಂತರ ನೋಡ್ರಿ, profit liability refers to profit in relation to capital invest. Every business must earn ಏನ್ರಿ responsible profit, which is so important for it survival and growth. ಇದರ ಅಸ್ತಿತ್ವ ಮತ್ತು ಬೆಳವಣಿಗೆ ಏನಿದೆ ಲಾಭ ಗಳಿಸೋದು ಮಹತ್ವದಾಗಿದೆ ಅಂತ ಹೇಳ್ತಾನೆ. ಅಂದರೆ ಇದ್ರ ಮುಖಾಂತರ ಏನ್ರಿ ಬಂಡವಾಳ ವಿನಿಯೋಜನೆಗೆ ಸಂಬಂಧಿಸಿದಂತೆ ಏನಾದರೂ ಹೊಸ ಬಂಡವಾಳ ಹಾಕಬೇಕಾಗಿತ್ತು ಅಂತಂದ್ರೆ ಬಂದಿರತಕ್ಕಂಥ ಲಾಭದಲ್ಲೇ ಹಾಕ್ಬೋದು. ಹೌದ್ರಿ? ಇವುಗಳನ್ನು ಪಡ್ಕೋತೀವಿ. ಇದರ ನಂತರ ವ್ಯವಸ್ಥಾಪಕನ ಕಾರ್ಯಕ್ಷಮತೆ ಮತ್ತು ಅಭಿವೃದ್ಧಿ, ಮ್ಯಾನೇಜರ್ ಪರ್ಫಾರ್ಮೆನ್ಸ್ ಆ್ಯಂಡ್ ಡೆವಲಪ್ಮೆಂಟ್. ವ್ಯವಹಾರ ಸಂಸ್ಥೆಗೆ ತನ್ನ ಚಟುವಟಿಕೆಗಳನ್ನು ನಡೆಸಲು ಮತ್ತು ಸಂಯೋಜಿಸಲು ವ್ಯವಸ್ಥಾಪಕರ ಅಗತ್ಯತೆ ಇರುತ್ತದೆ. ನೋಡಿರಿ, ಇಲ್ಲೇ ಮಾಲಕನ ಬೇರೆ ಮತ್ತೇನ್ರಿ ವ್ಯವಸ್ಥಾಪಕನ ಬೇರೆ. ಮಾಲಕ ಏನು ಮಾಡ್ಬೋದು ರೀ, ಕೇವಲ ಬಂಡವಾಳವನ್ನು ಮಾತ್ರ ಹಾಕ್ಬೋದು. ಆದ್ರೆ ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ಏನು ಮಾಡ್ತಾನೆ ರೀ, ಎಲ್ಲ ರೀತಿಯಾಗಿರ್ತಕ್ಕಂಥ ಕಾರ್ಯಗಳನ್ನು ನಡೆಸಬೇಕು. ಯಾಕಂದ್ರೆ ಅವ್ರು ಸಂಯೋಜನೆ ಮಾಡ್ತಾನೆ. ಅದು ಸಂಯೋಜನೆ ಅಂತಂದ್ರೆ ಕೂಡಿಸ್ತಕ್ಕಂಥದ್ದು. ಅವ್ರಿ ಎಲ್ಲವುಗಳನ್ನು ಕೂಡಿಸಿ ಏನು ಮಾಡ್ತಾನೆ ರೀ ಅವ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು. ಈ ಫಾರ್ ಎಕ್ಸಾಂಪಲ್ ಪ್ಲ್ಯಾಂಟು, ಮಷಿನರಿ, ಭೌತಿಕ, ಆಮೇಲೆ ಹಣಕಾಸಿನ ವ್ಯವಸ್ಥೆ, ಇವುಗಳನ್ನೆಲ್ಲವನ್ನು ಕೂಡ ಏನು ಮಾಡ್ತಾನೆ ರೀ ಅವ ಹೊಂದಾಣಿಕೆ ಮಾಡ್ತಕ್ಕಂಥದ್ದು. ಅದಕ್ಕೇನು ಕರಿತಾರೆ ಇವುಗಳನ್ನು ಕಾರ್ಯಕ್ಷಮತೆ ಅಂತ ಹೇಳ್ತೀವಿ. ಅರ್ಥ ಆಗತ್ತೆ ರೀ? ಈ ನಿಟ್ಟಿನಲ್ಲಿ ಏನು ಮಾಡಕ್ಕೆ ರೀ, ಕ್ರಿಯಾಶೀಲವಾಗಿ ಏನು ಮಾಡೋಕ್ಕಿರಲಿ ಸಂಸ್ಥೆಗಳು ಕಾರ್ಯವನ್ನು ನಿರ್ವಹಿಸಬೇಕು ಅಂತ ಹೇಳ್ತಾನೆ. ಅರ್ಥ ಆಗತ್ತೆ ರೀ ಹಂಗಾರೆ? ಇದರ ನಂತರ ಬರ್ತಕ್ಕಂಥದ್ದು ಕಾರ್ಮಿಕರ ಏನ್ರಿ ಕಾರ್ಯಕ್ಷಮತೆ ಮತ್ತು ಮನೋಭಾವ, ವರ್ಕರ್ ಪರ್ಫಾರ್ಮೆನ್ಸ್ ಆ್ಯಂಡ್ ಆ್ಯಟಿಟ್ಯೂಡ್ ಅಂತ ಹೇಳ್ತೀವಿ. ಕಾರ್ಮಿಕರ ಕಾರ್ಯಕ್ಷಮತೆ ಮತ್ತು ಮನೋಭಾವಗಳು ಯಾವುದೇ ಸಂಸ್ಥೆಯ ಉತ್ಪಾದಕತೆ ಮತ್ತು ಲಾಭದಾಯಕತೆ ಅವರ ಕೊಡುಗೆಗಳನ್ನು ನಿರ್ಧರಿಸುತ್ತವೆ. ಆದ್ದರಿಂದ ಪ್ರತಿಯೊಂದು ಸಂಸ್ಥೆಯು ಕಾರ್ಮಿಕರ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿರಬೇಕು. ಹಾಗೆಯೇ ಕಾರ್ಮಿಕರಲ್ಲಿ ಧನಾತ್ಮಕ ಮನೋಭಾವನೆಯನ್ನು ಬೆಳೆಸಲು ಏನು ಮಾಡೋಕ್ಕಿರೋರು ಪ್ರಯತ್ನ ಪಡಬೇಕು ಅಂತ ಹೇಳ್ತಾನೆ. ಕಾರ್ಮಿಕರ ಕಾರ್ಯಕ್ಷಮತೆ ಅಂತಂದ್ರೆ ಅವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಏನ್ರಿ ಪರಿಣಾಮಕಾರಿಕತ್ವ ಮತ್ತು ದಕ್ಷತೆ ಅಂತ ಹೇಳ್ತೀವಿ.
ಹೌದಾ? ಅವುಗಳನ್ನು ಹೊಂದಿರಬೇಕು. ಸರಿಯಾದ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅವುಗಳನ್ನ ಏನು ಮಾಡ್ಬೇಕು ರೀ? ಕಾರ್ಮಿಕರಲ್ಲಿ ಕಾರ್ಯಕ್ಷಮತೆಯನ್ನು ತರಬೇಕು. ಹೌದಾ? ಅವ್ರಿಗೇನು ರೀ ಹೆಚ್ಚಿನ ರೀತಿ ಸ್ಟ್ರೆಸ್ ಕೊಡ್ತಕ್ಕಂಥದ್ದು ಅಥವಾ ಏನು ರೀ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಂದನೆಗಳಾಗಲಿ ಯಾವುದನ್ನು ಕೂಡ ಏನು ಮಾಡೋಂಗಿಲ್ಲ ರೀ, ಮಾಡ್ತಕ್ಕಂಥದ್ದು ಬಹಳ ಕಡಿಮೆ ಆಗಿರಬೇಕು ಅಂತ ಹೇಳ್ತೀವಿ. ಅರ್ಥ ಆಗತ್ತೆ ಹಂಗಾರೆ? ಇದರ ನಂತರ ಏನು ಮಾಡ್ತೀವಿ ಅಂತಂದ್ರೆ ಸಾಮಾಜಿಕ ಜವಾಬ್ದಾರಿ ಅಂತ ಹೇಳ್ತೀವಿ. ಸಾಮಾಜಿಕ ಜವಾಬ್ದಾರಿ ಅಂತಂದ್ರೆ ಇಲ್ಲಿರ್ತಕ್ಕಂಥ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ರೀ, ಸಾಮಾಜಿಕ ಸಮಸ್ಯೆಗಳನ್ನು ನೀಗಿಸಲು ಸಂಪನ್ಮೂಲಗಳನ್ನು ಬಳಕೆ ಮಾಡುವ ಅವ್ರಿ ಮತ್ತೇನು ರೀ ಸಮಾಜವು ಅಪೇಕ್ಷಿಸುವ ರೀತಿಯಲ್ಲಿ ಕಾರ್ಯನಿರ್ವಹಿಸುವ ವ್ಯವಹಾರ ಸಂಸ್ಥೆಗಳ ಹೊಣೆಗಾರಿಕೆಯನ್ನು ಸಾಮಾಜಿಕ ಜವಾಬ್ದಾರಿಯಾಗಿದೆ. ಆದ್ದರಿಂದ ವ್ಯವಹಾರ ಸಂಸ್ಥೆಯು ವಿವಿಧ ವ್ಯಕ್ತಿಗಳನ್ನು, ಗುಂಪುಗಳನ್ನು ತೃಪ್ತಿಪಡಿಸಲು ಬಹುವಿಧದ ಉದ್ದೇಶಗಳನ್ನು ಹೊಂದಿರಬೇಕು. ಇದು ಸಂಸ್ಥೆಯ ಉಳಿವು ಮತ್ತು ಪ್ರಗತಿಗೆ ಏನಾಗೈತೆ ರೀ ಅಗತ್ಯವಾಗಿದೆ ಅಂತ ಹೇಳ್ತೀವಿ. ಅಂದ್ರೆ ಸಾಮಾಜಿಕವಾಗಿ ಏನೇನು ಅದಾವು, ಈ ಫಾರ್ ಎಕ್ಸಾಂಪಲ್ ಒಂದು ಫ್ಯಾಕ್ಟ್ರಿ ಕಟ್ಟಬೇಕಾಗಿತ್ತು ಅಂತಂದ್ರೆ ಅಲ್ಲಿ ಸ್ಥಳೀಯರಿಗೆ ಏನು ಕೊಡ್ಬೇಕು ಅವರು? ಉದ್ಯೋಗ ಅವಕಾಶಗಳನ್ನು ಕೊಡಬೇಕು. ಹೌದಾ? ಇವ್ರು ಏನು ಮಾಡ್ಬೇಕ್ರಲ್ಲ ಅಂದ್ರೆ ಉದ್ಯೋಗ ಅವಕಾಶ ಅನ್ನೋದು ಕೂಡ ಒಂದು ಸಾಮಾಜಿಕ ಏನು ರೀ ಸಮಸ್ಯೆ ಆಗಿಯೇ ಇರುತ್ತೆ. ಅವಕ್ಕೆ ಏನು ರೀ ಪರಿಹಾರಗಳನ್ನು ಕೊಡ್ತಕ್ಕಂಥದ್ದು. ಈ ರೀತಿ ಏನು ಮಾಡ್ಕೋಕ್ರಿ ಅವರು ಸಮಾಜದಲ್ಲಿರ್ತಕ್ಕಂಥ ಸೋಷಿಯಲ್ ಆಗಿ ಏನು ಮಾಡ್ಕೋಬೇಕು ರೀ ರೆಸ್ಪಾನ್ಸಿಬಲನ್ನು ತೊಗೋಬೇಕು, ಜವಾಬ್ದಾರಿಗಳನ್ನು ತೊಗೋಬೇಕು. ಹೌದಾ? ತನ್ನ ಸುತ್ತಮುತ್ತ ಇರ್ತಕ್ಕಂಥ ಪರಿಸರವನ್ನು ಸ್ವಚ್ಛವಾಗಿ ಇಡೋದಾಗಿರ್ಬೋದು. ಹೌದ್ರಿ? ಈ ರೀತಿ ಏನು ಮಾಡ್ಬೋದು, ಹಲವಾರು ರೀತಿಯಾಗಿರ್ತಕ್ಕಂಥವು ಬರ್ತವೆ. ಅರ್ಥ ಆಗತ್ತೆ ಹಂಗಾರೆ? ಇನ್ನು ವ್ಯವಹಾರ ನಷ್ಟ ಭಯಗಳು ಮತ್ತು ಅಪಾಯಗಳಂತ ಬರ್ತೈತಿ. ಅವುಗಳನ್ನ ಏನು ಮಾಡೋಣ ರೀ ನೆಕ್ಸ್ಟ್ ಕ್ಲಾಸ್ ಒಳಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. Okay, thank you.